ಹೀಗೆ ಯುದ್ಧ ಮುಂದುವರಿತಾ ಇರುವಾಗ ಸಹದೇವ ಅತ್ಯಂತ ಚೂಪಾದ ಒಂದು ಬಾಣವನ್ನು ಹೊಡಿತಾನೆ. ಅದು ದುಶ್ಯಾಸನನ ಕವಚವನ್ನು ಭೇದಿಸಿ ಅವನ ಒಳಗೆ ಹೊಕ್ಕಿ ಹೊರ ಬರುತ್ತೆ.
ಓ
ಹಾಂ, ಇದು ತುಂಬ ಸಲ ಆ ಥರದ ವರ್ಣನೆಗಳಿವೆ. ಅಂದರೆ ಕವಚವನ್ನು ಭೇದಿಸಿ ಒಳಗೆ ಹೊಕ್ಕು ಹೊರಗಡೆ ಹೋಗಿ ನೆಲಕಚ್ಚಿತು ಅದು ಅಂತ, ಪ್ರಾವಿಶದ್ ಧರಣೀಂ ರಾಜನ್ ಅಂತ. ನಕುಲ ಕರ್ಣನಿಗೆ ಹೇಳ್ತಾನೆ, ಪಾಪಿ ಇವತ್ತು ಕಣ್ಣಿಗೆ ಬಿದ್ದೆ, ಯಾಕೆ ಅಂದರೆ ತ್ವಂ ಹಿ ಮೂಲಮನರ್ಥಾನಾಂ ವೈರಸ್ಯ ಕಲಹಸ್ಯ ಚಾತ್. ಪರಿಘವನ್ನು ಹಿಡಿದು ಭೂಮಿಯಲ್ಲಿ ನಿಲ್ತಾನೆ ನಕುಲ, ಘೋರವಾದ ಪರಿಘಾಯುಧವನ್ನು, ಅದನ್ನು ಪುಡಿಗಟ್ಟುತ್ತಾನೆ ಕರ್ಣ. ಏನೂ ಇಲ್ಲ, ಕೈಯಲ್ಲಿ ಆಯುಧಗಳು ಇಲ್ಲ, ರಥ ಇಲ್ಲ, ಏನೂ ಇಲ್ಲ. ನಕುಲ ಅಲ್ಲಿಂದ ಓಡ್ತಾನೆ.
ಓ
ಆದರೆ ಓಡ್ತಾ ಇದ್ದ ನಕುಲನನ್ನು ಕರ್ಣ ಓಡಿಸ್ಕೊಂಡು ಹೋಗ್ತಾನೆ. ಮನೆಗೆ ಹೋಗ್ಬಿಡು, ಅಥವಾ ಬೇರೆ ಎಲ್ಲಾದರೂ ಹೋಗ್ಬಿಡು, ಅಥವಾ ಕೃಷ್ಣಾರ್ಜುನ ಇದ್ದಾರಲ್ಲ ಅಲ್ಲಿಗೆ ಬೇಕಿದ್ರೂ ಹೋಗ್ಬಿಡು, ಹೀಗೆ ಹೇಳಿ ಕರ್ಣ ಅವನನ್ನು ಬಿಡ್ತಾನೆ. ವಧಪ್ರಾಪ್ತಂತು ತಂ ರಾಜನ್ ನಾವಧೀತ್ ಸೂತನಂದನಃ ಸ್ಮೃತ್ವಾ ಕುಂತ್ಯಾವಚೋ ರಾಜನ್ ಸ್ತತ ಏನಂ ವ್ಯಸರ್ಜಯತ್. ಕುಂತಿಗೆ ಕೊಟ್ಟ ಮಾತನ್ನು ನೆನಪಿಸಿಕೊಂಡು ನಕುಲನನ್ನು ಕೊಲ್ಲದೆ ಬಿಟ್ಟ ಕರ್ಣ.
ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡ್ತಾ ಇದ್ದಾರೆ Vidvaan Jagadeesha Sharma Sampa ಸರ್. ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತಿಸ್ತೀನಿ. Sir, welcome to the show. ನಮಸ್ತೆ.
ನಮಸ್ತೆ.
ಸ್ನೇಹಿತರೆ, gaurish akki studio ಒಂದು ಕಮ್ಯುನಿಟಿ ಮೆಂಬರ್ಸ್ನ ಬಿಲ್ಡ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದಷ್ಟು ಎಕ್ಸ್ಕ್ಲೂಸಿವ್ ಕಾಂಟೆಂಟನ್ನು ನಾವು ಪ್ರೊಡ್ಯೂಸ್ ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಒಂದು ಪ್ಲೇ ಲಿಸ್ಟ್ ನೀವು ನಮ್ಮ ಹೋಮ್ ಪೇಜಿಗೆ ಹೋಗಿ ನೋಡಿದರೆ ಅದು ಕೆಳಗಡೆ ಕಾಣುತ್ತೆ ನಿಮಗೆ. ಅದು ನಮ್ಮನ್ನು ಸಪೋರ್ಟ್ ಮಾಡುವಂಥ, ಸಪೋರ್ಟ್ ಮಾಡಲು ಬಯಸುವಂಥ ವೀಕ್ಷಕರಿಗೋಸ್ಕರ ಮಾಡಿರುವಂಥದ್ದು. ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ನಿಮಗನ್ಸಿದ್ರೆ ನೀವು ನಮಗೆ ಆ ಒಂದು ಕಮ್ಯುನಿಟಿನ ಜಾಯ್ನ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡ್ಬೋದು. ಸೊ ಅದನ್ನು ನೀವು ನಮ್ಮ ಹೋಮ್ ಪೇಜಲ್ಲಿ ನಿಮಗೆ ಜಾಯಿನ್ ಬಟನ್ ಅಂತ ಕಾಣುತ್ತೆ, ಇಲ್ಲ ಸಬ್ಸ್ಕ್ರೈಬ್ ಪ್ಲಸ್ ಅಂತ ಬಟನ್ ಕಾಣುತ್ತೆ. ಆ ಬಟನ್ ನೀವು ಪ್ರೆಸ್ ಮಾಡಿದರೆ ನಿಮಗೆ ಆ ರಿಲೇಟೆಡ್ ಪೇಜ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಏನು ಮಾಡಬೇಕು ಅನ್ನೋದು ಯೂಟ್ಯೂಬ್ ನಿಮಗೆ ತೋರಿಸುತ್ತೆ. ಆ ಮೂಲಕ ನೀವು ಆ ಒಂದು ಕಮ್ಯುನಿಟಿನ ಜಾಯ್ನ್ ಆಗ್ಬೋದು. ಜಾಸ್ತಿ ಜನ ಬಂದಷ್ಟು ಅಲ್ಲಿ ಇನ್ನಷ್ಟು ಒಳ್ಳೆ ಕಾಂಟೆಂಟ್ ಮಾಡಬೇಕು, ಅದಕ್ಕೋಸ್ಕರನೇ ಸಿರೀಸ್ ಮಾಡಬೇಕು ಅನ್ನೋದು ಕೂಡ ಇದೆ. ಸೊ ಆಸಕ್ತರು ಅದನ್ನು ಪರಿಗಣಿಸಿ ಅಂತ ಕೇಳ್ತೀನಿ. ಸೊ ಮತ್ತೆ ವಾಪಸ್ ನಮ್ಮ Mahabharata ಕ್ಕೆ ಬರೋದಾದರೆ, ಕರ್ಣ ಮತ್ತು arjuna ನ ಮುಖಾಮುಖಿ ಆಗಬೇಕಾಗಿತ್ತು, ಬಟ್ ಆಗಲಿಲ್ಲ ಬೇರೆ ಬೇರೆ ಕಾರಣಗಳಿಂದಾಗಿ ಸರ್ ಈಗಾಗಲೇ ಹೇಳಿರುವ ಹಾಗೆ. ಸೊ ಏನಾಗುತ್ತೆ ಸರ್ ನೆಕ್ಸ್ಟ್?
ಮುಂದೆ ಕೂಡ ಹಾಗೆ ಆಗತ್ತೆ. ಈಗ ಕರ್ಣನ ಮೇಲೆ ದ್ರೌಪದಿಯರು ಮತ್ತು ಪಾಂಚಾಲ ಇವರು ಹೋದರು ಅಂತ. ಆದರೆ ಆ ಯುದ್ಧ ಕೂಡ ಸಂಜೆಯ ಮುಂದುವರಿಸೋದಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಕರ್ಣನಿಗೂ ಅವರಿಗೂ ಯುದ್ಧ ಆಯಿತಾ ಅಂತ ಏನೂ ಹೇಳೋದಿಲ್ಲ. ಅದರ ಬದಲಿಗೆ ಕರ್ಣ ತುಂಬ ಘೋರವಾಗಿ ಪಾಂಡವರ ಸೇನೆಯನ್ನು ನಾಶ ಮಾಡ್ತಾ ಹೋದ ಅನ್ನೋದನ್ನು ಹೇಳ್ತಾರೆ. ಮತ್ತು ಪರಸ್ಪರ ಭಯಂಕರ ಯುದ್ಧ ಆಯಿತು ಅಂತ ಹೇಳ್ತಾರೆ. ಆ ಒಂದು ಪರಸ್ಪರ ಯುದ್ಧವೇ ಮುಂದುವರಿಯುತ್ತೆ ಸಾಕಷ್ಟು.
ಹ್ಞೂ
ಅದಾದ ಮೇಲೆ dhuryodhana ಧೃಷ್ಟದ್ಯುಮ್ನನ ಮೇಲೆ ದಾಳಿ ಮಾಡೋದಕ್ಕೆ ಅಂತ ಒಂದಿಷ್ಟು ಜನರನ್ನು ಕರೆದು ಅಲ್ಲಿಗೆ ಕಳಿಸ್ತಾನೆ.
ಹ್ಞೂ ಹ್ಞೂ
ಧೃಷ್ಟದ್ಯುಮ್ನನ್ನೇ ಗುರಿ ಇಟ್ಟುಕೊಂಡು ದಾಳಿ ಮಾಡಬೇಕು ಅಂತ. ಅದರಲ್ಲಿ ಪ್ರಾಚ್ಯರು, ದಾಕ್ಷಿಣಾತ್ಯರು, ಪ್ರವೀರರು, ಅಂಗಾವಂಗ, ಪುಂಡ್ರ, ಮಾಗಧ ಮತ್ತು ತಾಮ್ರಲಿಪ್ತಕರು, ಮೇಕಲರು, ಕೋಶಲರು, ಮದ್ರರು, ದಶಾರ್ಣರು, ನಿಷಧರು, ಕಲಿಂಗರು, ಹೆಚ್ಚಾಗಿ ಗಜಯೋಧಿಗಳು, ಆನೆಯನ್ನು ಬಳಸಿ ಮಾಡುವಂಥ ಇವರುಗಳನ್ನೆಲ್ಲ ಸೇರಿಸಿ ಧೃಷ್ಟದ್ಯುಮ್ನನ ಮೇಲೆ ಸಮೂಹವಾಗಿ ದಾಳಿ ಮಾಡಿ ಅಂತ dhuryodhana ಕಳಿಸಿಕೊಡ್ತಾನೆ.
ಓಕೆ. ಹ್ಞೂ ಹ್ಞೂ
ಅವರು ಅಷ್ಟು ಜನ ಹೋಗಿ ಅವನ ಮೇಲೆ ಆರಂಭಿಸ್ತಾರೆ. ಶರಗಳನ್ನು, ತೋಮರಗಳನ್ನು ಮತ್ತು ಬೇರೆ ಬೇರೆ ನಾರಾಚ ಮೊದಲಾದ ಬಾಣಗಳನ್ನು ಮಳೆ ಸುರಿಸಿದಂತೆ ಅವನ ಮೇಲೆ ಸುರಿಸಿದರು ಅಂತ,
ಓಕೆ
ಧೃಷ್ಟದ್ಯುಮ್ನನ ಮೇಲೆ ಅಂತ. ಅದಕ್ಕೆ ಪ್ರತಿಯಾಗಿ ಧೃಷ್ಟದ್ಯುಮ್ನ ಮಹಾವೀರ ಅವನು ಒಂದಕ್ಕೆ ಹತ್ತತ್ತರಷ್ಟಂತೆ, ಏಕೈಕಂ ದಶಭಿಹಿ ಷಡ್ಭಿಹಿ ಅಷ್ಟಾಭಿರಪಿ ಭಾರತ ಅಂತ, ಒಂದಕ್ಕೆ 10ರಷ್ಟು, ಒಂದಕ್ಕೆ 6ರಷ್ಟು, ಒಂದಕ್ಕೆ 8ರಷ್ಟು ಅವನು ಪ್ರತಿಯಾಗಿ ಅವ್ರ ಮೇಲೆ ಆಕ್ರಮಣ ಮಾಡ್ತಾನೆ.
ಓಕೆ.
ಆನೆಗಳನ್ನು ಸಂಹರಿಸ್ತಾ ಹೋಗ್ತಾನೆ. ಆನೆಗಳ ಸೇನೆ ಬಂದಿರೋದ್ರಿಂದ ಆನೆಗಳನ್ನು ಸಂಹರಿಸ್ತಾ ಹೋಗ್ತಾನೆ. ಅವನ ಜೊತೆಗೆ ಉಳಿದವರು ಸೇರ್ಕೊಳ್ತಾರೆ. ಧೃಷ್ಟದ್ಯುಮ್ನನ ಒಬ್ಬನ ಮೇಲೆ ಅವರು ಮುಗಿಬಿದ್ದಿದ್ದರಿಂದಾಗಿ ನಕುಲ, ಸಹದೇವ ಮತ್ತು draupadi ಯ ಮಕ್ಕಳು ಮತ್ತು ಪ್ರಭದ್ರಕ ಸೇನೆಯ ವೀರರು ಸಾತ್ಯಕಿ, ಶಿಖಂಡಿ, ಚೇಕಿತಾನ ಇವರೆಲ್ಲರೂ ಆ ಕಡೆ ನುಗ್ಗುತ್ತಾರೆ.
ಓಕೆ.
ಸಾತ್ಯಕಿ ಎದುರಿಗೆ ಇದ್ದಂತಹ ವಂಗದೇಶದ ರಾಜನ ಆನೆಯನ್ನು ಕೊಲ್ತಾನೆ ಮತ್ತು ಅವನನ್ನೂ ಕೊಲ್ತಾನೆ.
ಓಕೆ.
ಆನೆಯನ್ನು ಕೊಂದು ಅದರ ಮೇಲಿದ್ದಂಥ ಅವನನ್ನು ಕೊಲ್ತಾನೆ. ಸಹದೇವ ಪುಂಡ್ರದ ದೊರೆಯ ಆನೆಯನ್ನು ಕೊಲ್ತಾನೆ ಮತ್ತು ಅವನನ್ನೂ ಕೊಂದು, ಆನೆಯನ್ನು ಕೊಂದು ಅವನನ್ನೂ ಕೊಂದು ಅಂಗದೇಶದ ದೊರೆಯ ಕಡೆಗೆ ಸಹದೇವ ಧಾವಿಸ್ತಾನೆ.
ಓಕೆ.
ಸಹದೇವ ಆ ಕಡೆ ಹೋಗ್ತಾ ಇರೋದನ್ನು ನಕುಲ ತಡೆದು ಅವನು ಅಂಗದೇಶದ ಅಧಿಪತಿಯ ಜೊತೆಗೆ ಯುದ್ಧಕ್ಕೆ ಹೋಗ್ತಾನೆ.
ಈ ಅಂಗದೇಶ ಅಂದರೆ ಕರ್ಣನ ಸಂಬಂಧಪಟ್ಟದ್ದಲ್ವಾ ಅದು?
ಹಾಂ, ಅಲ್ಲಿ ಈ ಒಂದು ದೇಶದಲ್ಲಿ ಹಲವು ರಾಜರುಗಳ ಉಲ್ಲೇಖ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕರ್ಣ ಅಂಗದ ಅಧಿಪತಿಯಾಗಿದ್ದ, ಅಂಗದ ಸೇನೆ, ಅಂಗದ ಅಧಿಪತಿಗಳು ಅಂತ ಬೇರೆ ಉಲ್ಲೇಖಗಳೂ ಬರುತ್ತೆ.
ಓಕೆ,
ಅದು ಹೇಗೆ ಅಂತ ಗೊತ್ತಾಗೋಲ್ಲ.
ಕರೆಕ್ಟ್. ಆಮೇಲೆ ಕರ್ಣ ಇಲ್ಲೇ ಇರ್ತಾನಲ್ಲ, ಹಸ್ತಿನಾವತಿಯಲ್ಲೇ ಇರ್ತಾನೆ ಅವನು.
ಹೆಚ್ಚಾಗಿ ಇಲ್ಲಿದ್ದ, ಆದರೆ ಅದು ಅವನ ಅಧೀನದಲ್ಲೇ ಇತ್ತು. ಅವನಿಗೂ ಮತ್ತು ನಕುಲನಿಗೂ ಒಂದು ಘೋರವಾದ ಯುದ್ಧ ನಡೆಯುತ್ತೆ.
ಓಕೆ.
ಆದರೆ ಕೊನೆಗೆ ಅರ್ಧಚಂದ್ರ ಬಾಣದಿಂದ ಅಂಗದ ವೀರನನ್ನು ನಕುಲ ಕೊಲ್ತಾನೆ. ಆಗ ಅಂಗದ ಸೇನೆ ಸಿಟ್ಟಿನಿಂದ ನಕುಲನ ಮೇಲೆ ದಾಳಿ ಮಾಡುತ್ತೆ, ಇಡೀ ಸೇನೆ.
ಓಕೆ.
ಅವರ ಜೊತೆಗೆ ಉಳಿದವರು ಸೇರಿಕೊಳ್ತಾರೆ. ಕಲಿಂಗರು ಅಥವಾ ಕಾಲಿಂಗರು ಅಂತಲೂ ಕರೆದಿದ್ದಾರೆ ಇಲ್ಲಿ.
ಓಕೆ.
ನಿಷಾದರು ಮತ್ತು ತಾಮ್ರಲಿಪ್ತಕ ಸೇನೆ ಕೂಡ ಸೇರಿಕೊಂಡು ಇವನ ಮೇಲೆ ದಾಳಿ ಮಾಡುತ್ತೆ. ನಕುಲನ ಮೇಲೆ ಎಲ್ಲರೂ ಸೇರಿ ದಾಳಿ ಮಾಡುತ್ತಾ ಇರುವಾಗ ಪಾಂಡವರ ಉಳಿದ ಸೇನೆ, ಪಾಂಚಾಲರು, ಸೋಮಕರುಗಳು ನಕುಲನ ಜೊತೆಗೆ ಸೇರಿಕೊಳ್ತಾರೆ. ಮತ್ತೊಂದು ಸಮೂಹ ಯುದ್ಧ ಆರಂಭ ಆಗುತ್ತೆ. ಮತ್ತೊಂದು ಘೋರವಾದ ಸಮೂಹ ಯುದ್ಧಕ್ಕೆ ಮತ್ತೆ ಅದು ತೆರೆದುಕೊಳ್ಳುತ್ತೆ. ಈಗ dhuryodhana ಒಟ್ಟು ಮಾಡಿ ಕಳಿಸಿದ್ದ ಏನು ಗಜಸೇನೆ ಇತ್ತು, ಅದನ್ನು ಇವರೆಲ್ಲರೂ ಸೇರಿ ನಾಶ ಮಾಡಿಬಿಡ್ತಾರೆ. ನಕುಲ, ಸಹದೇವ, ಆಮೇಲೆ draupadi ಯ ಐವರು ಮಕ್ಕಳು, ಸಾತ್ಯಕಿ, ಶಿಖಂಡಿ, ಧೃಷ್ಟದ್ಯುಮ್ನನೂ ಇದ್ನಲ್ಲ, ಇವರೆಲ್ಲ ಸೇರಿ ನಾಶ ಮಾಡಿ ಮತ್ತೆ ಅವರೆಲ್ಲ ಕರ್ಣನ ಕಡೆಗೆ ತಿರುಗುತ್ತಾರೆ.
ಓಕೆ.
ಆಗ ಅಲ್ಲಿ ನುಗ್ಗುತ್ತಾ ಇದ್ದ ಸಹದೇವನನ್ನು ದುಶ್ಯಾಸನ ಬಂದು ತಡೀತಾನೆ.
ಹ್ಞೂ.
ದುಶ್ಯಾಸನ ಸಹದೇವನ ಎದೆಗೆ 3 ಬಾಣಗಳನ್ನು ಹೊಡಿತಾನೆ. ಅದಕ್ಕೆ ಪ್ರತಿಯಾಗಿ ಅವನು 70 ಬಾಣಗಳನ್ನು ಹೊಡೆದು ಅವನ ಸಾರಥಿಗೆ 3 ಬಾಣಗಳನ್ನು ಹೊಡಿತಾನೆ ಸಹದೇವ.
ಓಕೆ.
ದುಶ್ಯಾಸನ ಇವನ ಬಿಲ್ಲನ್ನು ಕತ್ತರಿಸ್ತಾನೆ ಮತ್ತು ಇವನ ಬಾಹು, ತೋಳು ಮತ್ತು ಎದೆಗೆ ಬಾಣಗಳನ್ನು ಹೊಡಿತಾನೆ ಅವನು. ಸಿಟ್ಟಾದ ಸಹದೇವ ದುಶ್ಯಾಸನ ಇನ್ನೇನು ಮಾಡಿರ್ತಾನೆ ಅಂದರೆ ಇವನ ಧನಸ್ಸನ್ನು ಕತ್ತರಿಸ್ತಾನೆ. ಸಹದೇವ ಮತ್ತೊಂದು ಧನಸ್ಸು ತಗೊಳ್ಳೋದಿಲ್ಲ, ಅದರ ಬದಲು ಖಡ್ಗ ತೆಗೆದುಕೊಂಡು ಅವನ ಕಡೆ ನುಗ್ಗುತ್ತಾನೆ, ಎಸಿತಾನೆ ಅವನ ಕಡೆಗೆ. ಅದು ಹೋಗಿ ಅವನ ಬಿಲ್ಲನ್ನು ಕತ್ತರಿಸತ್ತೆ, ದುಶ್ಯಾಸನನ ಬಿಲ್ಲನ್ನು.
ದುಶಾಸನ.
ಅವನ ಬಿಲ್ಲನ್ನು ತನ್ನ ಖಡ್ಗದಿಂದ ಕತ್ತರಿಸಿ ಮತ್ತೊಂದು ಬಿಲ್ಲನ್ನು ಸಹದೇವ ಹಿಡ್ಕೋತಾನೆ. ಇಬ್ಬರ ನಡುವೆ ಇದೇ ತರಹದ ಒಂದು ಸಮರ ಬಹಳ ಹೊತ್ತು ನಡೆಯುತ್ತೆ. ಹೀಗೆ ಯುದ್ಧ ಮುಂದುವರಿತಾ ಇರುವಾಗ ಸಹದೇವ ಅತ್ಯಂತ ಚೂಪಾದ ಒಂದು ಬಾಣವನ್ನು ಹೊಡಿತಾನೆ. ಅದು ದುಶ್ಯಾಸನನ ಕವಚವನ್ನು ಭೇದಿಸಿ ಅವನ ಒಳಗೆ ಹೊಕ್ಕಿ ಹೊರ ಬರುತ್ತೆ.
ಓ.
ಹಾಂ, ಇದು ತುಂಬ ಸಲ ಆ ಥರದ ವರ್ಣನೆಗಳಿವೆ. ಅಂದರೆ ಕವಚವನ್ನು ಭೇದಿಸಿ ಒಳಗೆ ಹೊಕ್ಕು ಹೊರಗಡೆ ಹೋಗಿ ನೆಲ ಕಚ್ಚಿತು ಅದು ಅಂತ, ಪ್ರಾವಿಶದ್ ಧರಣೀಂ ರಾಜನ್ ಅಂತ ಆ ತರಹದ್ದೇ ವರ್ಣನೆ ಬರುತ್ತೆ. ಅದು ಹೇಗೆ ಸಾಧ್ಯ, ಏನಾಗ್ತಾ ಇತ್ತು ಅಂತ ಗೊತ್ತಾಗೋಲ್ಲ. ದುಶ್ಯಾಸನ ಮೂರ್ಛೆ ತಪ್ತಾನೆ, ಮೂರ್ಛೆ ಹೋಗ್ತಾನೆ, ಎಚ್ಚರ ತಪ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಕಂಡು ಅವನ ಸಾರಥಿ ಅವನನ್ನು ಕೂಡಲೇ ಅಲ್ಲಿಂದ ರಥವನ್ನು ತಗೊಂಡು ಹಿಂದಿರುಗುತ್ತಾನೆ. ಈ ಅತಿ ಹೆಚ್ಚು ಮೂರ್ಛೆ ಹೋಗಿ ಸಾರಥಿ ರಥವನ್ನು ತಗೊಂಡೋಗಿದ್ದು ದುಶ್ಯಾಸನದ್ದೇ.
ಹೌದಾ? Okay okay. ಹ್ಞೂ.
ನಾವು ತುಂಬ ಸಲ ನೋಡಿದ್ವಲ್ಲ ಅದನ್ನ.
ಓಕೆ ಓಕೆ. ಹ್ಞೂ ಹ್ಞೂ.
ಆದರೆ ಅವನು ಮತ್ತೆ ಎಚ್ಚರ ಮಾಡಿಕೊಂಡು ಮತ್ತೆ ದುಶ್ಯಾಸನ ಬರ್ತಾನೆ.
ಬರ್ತಾನೆ.
ಅವನಿಗೆ ಆ ಹಠವೂ ಬಹಳ ಇದೆ.
ಹ್ಞೂ ಹ್ಞೂ ಹ್ಞೂ
ದುಶ್ಯಾಸನನ್ನು ಸೋಲಿಸಿ ಇವನು ಸಹದೇವ dhuryodhana ನ ಸೇನೆಯ ಮೇಲೆ ಆಕ್ರಮಣ ಮಾಡ್ತಾನೆ. ಅದು ಹೇಗಿತ್ತಂತೆ ಅಂದರೆ, ಪಿಪೀಲಿಕಾ ಪುಟಂ ರಾಜನ್ ಯಥಾ ಮೃದ್ಗಾನ್ ನರೋರುಷ ತಥಾ ಸಾ ಕೌರವೀ ಸೇನಾ ಮೃದಿತಾ ತೇನ ಭಾರತ ಅಂತ. ಈ ಇರುವೆ ಕಚ್ಚಿಬಿಟ್ರೆ ಕಾಲಲ್ಲಿ ಹೊಸಕಿ ಆ ಇರುವೆಗಳನ್ನು ಕೊಲ್ತಾನಲ್ಲ ಮನುಷ್ಯ ಸಿಟ್ಟು ಬಂದರೆ, ಹಾಗೆ ಅವರನ್ನು ಕೊಂದ ಅಂತ ಒಂದು ವರ್ಣನೆ ಅಂತ ಸಹದೇವ.
ಯಾರು? ಸಹದೇವ. ಓಕೆ.
ಅಂದರೆ ಒಬ್ಬ ಮನುಷ್ಯ ಮತ್ತು ಒಂದು ನೂರಾರು ಇರುವೆಗಳು ಅಂತ ತೆಗೆದುಕೊಂಡ್ರೆ ಆ ಮನುಷ್ಯನಿಗೂ ಅವರಿಗೂ ಇರುವ ವ್ಯತ್ಯಾಸ ಇದೆಯಲ್ಲ, ಅಷ್ಟು ವ್ಯತ್ಯಾಸ ಇತ್ತು ಅಂತ. ಹಂಗೆ ಮಾಡಲ್ಲ ನಾವ್ಯಾರು, ಇರುವೆ ಕಚ್ಚಿದ್ರೆ ಕೊಡವಿಕೊಂಡು ಹೋಗ್ತೀವಿ. ಆದರೆ ಅಂಥ ಮನುಷ್ಯರು ಇರ್ಬೋದಲ್ಲ, ಸಿಟ್ಟು ಮಾಡ್ಕೊಂಡು ಎಲ್ಲ ಇರುವೆನು.
ಇರ್ಬೋದು. ಮಕ್ಕಳು ಮಾಡ್ತವೆ ಕೂಡ.
ಹಾಂ ಹೌದು, ಮಕ್ಕಳು ಮಾಡ್ತವೆ. ಅವು ಕಚ್ಚಬೇಕು ಅಂತಿಲ್ಲ, ಇರುವೆ ಹುಡ್ಕೊಂಡೋಗಿ ತುಳಿತವೆ ಅವು.
ಮಕ್ಕಳ ದೇವರ ಸ್ವರೂಪ ಏನಲ್ಲ ಎಲ್ಲ ಟೈಮಲ್ಲೂ.
ಅಯ್ಯೋ, ಮುಂದೆ ಕಾಣಬಹುದಾದ ಅಷ್ಟು ಇದು ಅವರಲ್ಲಿ ಕಾಣಿಸುತ್ತೆ ಅಲ್ಲಿ.
ಎಲ್ಲ
ಹೊಟ್ಟೆ ಕಿಚ್ಚು, ಸುಮ್ಮನೆ ಅಸೂಯೆ.
ಹಸು ಎಲ್ಲ ಇರುತ್ತೆ. ಹೌದು.
ಇನ್ನೊಂದು ಕಡೆಯಲ್ಲಿ ನಕುಲ ಮತ್ತು ಕರ್ಣರಿಗೆ ಯುದ್ಧ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಯುದ್ಧ ನಡೆಯೋಕ್ಕೆ ಆರಂಭ ಆಗುತ್ತೆ. ನಕುಲ ಎದುರಾಗ್ತಾನೆ ಕರ್ಣನಿಗೆ. ನಕುಲ ಕರ್ಣನಿಗೆ ಹೇಳ್ತಾನೆ, ಚಿರಸ್ಯ ಬತ ದೃಷ್ಟೋಹಂ ದೈವತೈ ಸೌಮ್ಯ ಚಕ್ಷುಷ ಯಸ್ಯ ಮೇ ತ್ವಂ ರಣೇ ಪಾಪ ಚಕ್ಷುರ್ ವಿಷಯಮಾಗತಃ. ಬಹಳ ಕಾಲದಿಂದ ಕಾಯ್ತಾ ಇದ್ದೆ, ಇವತ್ತು ನೀನು ನನಗೆ ಸಿಕ್ಕದೆ ಯುದ್ಧ ಮಾಡೋದಕ್ಕೆ ಅಂತ. ಅಂದರೆ ನಕುಲ ಕರ್ಣ ಯಾವತ್ತೂ ಎದುರು ಬದರಾಗಿರಲಿಲ್ಲ ಅಂತ ಅನ್ಸತ್ತೆ. ಇವತ್ತು ಕಣ್ಣಿಗೆ ಬಿದ್ದೆ ಅಂತ ಅದನ್ನ ಹೇಳುವಾಗ ಪಾಪಿ ಅಂತ ಕರಿತಾನ ಅವನನ್ನು.
ಹ್ಞೂ
ಪಾಪಿ ಇವತ್ತು ಕಣ್ಣಿಗೆ ಬಿದ್ದೆ, ಯಾಕೆ ಅಂದರೆ ತ್ವಂ ಹಿ ಮೂಲಮನರ್ಥಾನಾಂ ವೈರಸ್ಯ ಕಲಹಸ್ಯ ಚಾತ್. ನಮ್ಮ ಎರಡೂ ಗುಂಪಿನ ನಡುವೆ, ಅಂದರೆ ದಾಯಾದರ ನಡುವೆ ಜಗಳ ಹುಟ್ಟೋದಕ್ಕೂ ಮತ್ತು ಯುದ್ಧ ಆಗೋದಕ್ಕೂ ನೀನೇ ಕಾರಣ ಅಂತ ಹೇಳ್ತಾನೆ ನಕುಲ.
ಹ್ಞೂ ಮೂಲ ಕಾರಣ.
ಹಾಂ,
ಓಕೆ.
ತ್ವದ್ದೋಷಾತ್ ಕುರವಃ ಕ್ಷೀಣಾಹ ಸಮಾಸಾದ್ಯ ಪರಸ್ಪರಂ. ಇವತ್ತು ಕುರುವಂಶ ಕ್ಷೀಣಿಸ್ತಾ ಇದೆ, ಸಾಯ್ತಾ ಇದ್ದಾರೆ, ಅದಕ್ಕೆ ಕಾರಣ ನೀನು ಅಂತ, ನಿನ್ನ ದೋಷದಿಂದಾಗಿ ಕುರುವಂಶ ನಾಶ ಆಗ್ತಾ ಇದೆ ಅಂತ ಹೇಳ್ತಾನೆ ನಕುಲ. ಹಾಗಾಗಿ ಇವತ್ತು ತ್ವಾಮದ್ಯ ಸಮರೇ ಹತ್ವಾ ಕೃತಕೃತ್ಯೋಸ್ಮಿ ವಿಜ್ವರಃ ಅಂತ, ಇವತ್ತು ನಿನ್ನನ್ನು ಕೊಂದು ನಾನು ಕೃತಕೃತ್ಯನಾಗ್ತೀನಿ ಅಂತ ಹೇಳ್ತಾನೆ ನಕುಲ.
ಹ್ಞೂ ಹ್ಞೂ
ಅದಕ್ಕೆ ಕರ್ಣ ಹೇಳ್ತಾನೆ, ಸದೃಶಂ ರಾಜಪುತ್ರಸ್ಯ ಧನ್ವಿನಶ್ಚ ವಿಶೇಷತಃ ಪ್ರಹರಸ್ವ ರಣೇ ಬಾಲ ಪಶ್ಯಾಮಸ್ತವ ಪೌರುಷಂ. ನೀನೀಗೇನು ಮಾತಾಡ್ತಾ ಇದೆಯೋ ಇದು ಒಬ್ಬ ಧನುರ್ಧಾರಿ ಮಾತನಾಡಬೇಕಾದದ್ದೇ ಮತ್ತು ಒಬ್ಬ ರಾಜಕುಮಾರ ಮಾತನಾಡಬೇಕಾದದ್ದೇ. ಅಂದರೆ ಸರಿಯಾದ ಮಾತನ್ನೇ, ವೀರನೊಬ್ಬ ಆಡಬೇಕಾದ ಮಾತನ್ನೇ ಆಡ್ತಾ ಇದೀಯಾ. ಬಾಲ ಅಂತ ಕರೀತಾನೆ, ಬಾಲಕ ಅಂತ, ಹುಡುಗ ಅಂತ. ಹುಡುಗ ಬಾಣ ಬಿಡು, ಪಶ್ಯಾಮಸ್ತವ ಪೌರುಷಂ, ನಿನ್ನ ಪೌರುಷ ಅದೇನು ಅಂತ ನೋಡೋಣ ಅಂತ ಹೇಳ್ತಾನೆ.
ಹ್ಞೂ
ನೀನು ಕೆಲಸ ಮಾಡಿ ಆಮೇಲೆ ಹೇಳ್ಕೊಂಡ್ರೆ ಚೆನ್ನಾಗಿರುತ್ತಿತ್ತು ಅಂತಲೂ ಸೇರಿಸ್ತಾನೆ. ಕರ್ಮ ಕೃತ್ವ ರಣೇ ಶೂರ ತತಃ ಕಥಿತು ಮರ್ಹಸಿ ಅಂತ. ಶೂರ ಮೊದಲು ಮಾತಾಡ್ಕೋಬಾರ್ದು, ಕೆಲಸ ಮಾಡಿದ ಮೇಲೆ ಹೇಳಬೇಕು ಅಂತ ಹೇಳ್ತಾನೆ. ಇದನ್ನೆಲ್ಲ ಶೂರರು ಹೇಗೆ ಅಂದರೆ ಇದನ್ನು ಹೇಳ್ಕೊಳ್ಳದೆ ಯುದ್ಧ ಮಾಡ್ತಾರೆ.
ಓಕೆ.
ಅನುಕ್ತ್ವಾ ಸಮರೇ ತಾತ ಶೂರ ಯುದ್ಧಂತಿ ಶಕ್ತಿತಃ ಅಂತ ಶೂರರ ಕ್ರಮ ಹಾಗೆ. ಹೀಗೆ ಹೇಳ್ಕೊಳ್ಳಲ್ಲ, ಹೇಳ್ಕೊಳ್ಳದೆ ಯುದ್ಧ ಮಾಡ್ತಾರೆ. ಆದರೆ ನೀನು ಹೇಳ್ಕೊಂಡಿದೀಯ, ಈಗ ಹೇಳ್ಕೊಂಡಿದೀಯಲ್ಲ ಯುದ್ಧ ಮಾಡು ಅಂತ ಹೇಳ್ತಾನೆ. ನಿನ್ನ ಸೊಕ್ಕಡಗಿಸ್ತೀನಿ ಇವತ್ತು ಅಂತ ಹೇಳ್ತಾನೆ. ವಿನೇಶ್ಯೇ ದರ್ಪ ಮಧ್ಯತೆ ಅಂತ ಹೇಳಿ ಕರ್ಣ ಅವನ ಮೇಲೆ ಬಾಣಗಳನ್ನು ಬಿಡ್ತಾನೆ. 73 ಬಾಣಗಳನ್ನೇ ಆರಂಭಕ್ಕೆ ಬಿಡ್ತಾನೆ. ಅಂದರೆ ಜೋರಾಗಿ ಅವನ ದಾಳಿ ಆರಂಭ ಆಗತ್ತೆ. ಅವನಿಗೆ ಅದು ತಾಗತ್ತೆ, ಅವನ ಗಾಯಗೊಳಿಸತ್ತೆ. ಅವನು 80 ಬಾಣಗಳನ್ನು ಇವನಿಗೆ ಬಿಟ್ಟ ಅಂತ. ಕರ್ಣ ಇವನ ಧನಸ್ಸನ್ನು ತುಂಡರಿಸ್ತಾನೆ, ಬಿಲ್ಲನ್ನು ಕತ್ತರಿಸ್ತಾನೆ.
ಓಕೆ.
ಕತ್ತರಿಸಿ 30 ಬಾಣಗಳನ್ನು ಅವನಿಗೆ ಬಿಡ್ತಾನೆ. ಅದು ಇವನ ಕವಚವನ್ನು ಭೇದಿಸುತ್ತೆ. ಅವನು ನಕುಲ ಇನ್ನೊಂದು ಧನಸ್ಸನ್ನು ಹಿಡಿದು ಕರ್ಣನನ್ನು ಗಾಯಗೊಳಿಸಿ ಅವನ ಸಾರಥಿಗೆ 3 ಬಾಣಗಳನ್ನು ಹೊಡಿತಾನೆ.
ಓಕೆ.
ಜೊತೆಗೆ ಕ್ಷುರಪ್ರ ಅನ್ನುವ ಬಾಣದಿಂದ ಕರ್ಣನ ಧನಸ್ಸನ್ನು ಕತ್ತರಿಸ್ತಾನೆ. ಕತ್ತರಿಸಿ ಕೂಡಲೇ 300 ಬಾಣಗಳನ್ನು ಬಿಟ್ಟು ಅವನನ್ನು ಗಾಯಗೊಳಿಸ್ತಾನೆ ಕರ್ಣನನ್ನು. ಕರ್ಣನನ್ನೇ ಹೀಗೆ ಮಾಡಿದ್ದನ್ನು ಕಂಡು ಅಲ್ಲಿ ಇರೋರಿಗೆಲ್ಲ ಅಚ್ಚರಿಯಾಗ್ಬಿಡುತ್ತೆ. ನಕುಲ ಕರ್ಣನ ಮೇಲೆ ಹೇಗೆ ಮಾಡಿದ್ದನ್ನು ನೋಡಿ ಆ ಮೇಲಿದ್ದ ದೇವತೆಗಳು ಕೂಡ ಆಶ್ಚರ್ಯ ಪಡ್ತಾರೆ ಅಂತ. ಅಂದರೆ ಕರ್ಣನ ಮುಂದೆ ನಕುಲ ಏನೂ ಅಲ್ವಲ್ಲ, ನಕುಲ ಪರಾಕ್ರಮಿ ಆದರು. ಕರ್ಣ ಇನ್ನೊಂದು ಧನಸ್ಸನ್ನು ತೆಗೆದುಕೊಂಡು ಇವನ ಜತ್ರು ಪ್ರದೇಶದಲ್ಲಿ, ಅಂದರೆ ಈ ಮೂಳೆ ಇರುತ್ತಲ್ಲ, ಅಲ್ಲಿಗೆ ಬಾಣ ಬಿಡ್ತಾನೆ. ನಕುಲ ಮತ್ತೆ ಅವನ ಬಿಲ್ಲನ್ನು ಕತ್ತರಿಸ್ತಾನೆ. ಇನ್ನೊಂದು ಬಿಲ್ಲು ತೆಗೆದುಕೊಳ್ಳುವ ಕರ್ಣ ಎಲ್ಲ ಕಡೆಯಿಂದ ಬಾಣದ ಮಳೆ ಸುರಿಸಿ ಬಿಡ್ತಾನೆ ಇವನು ಸುತ್ತ.
ಓಕೆ.
ಅದೆಲ್ಲವನ್ನೂ ಬಾಣಗಳಿಂದಲೇ ಮತ್ತೆ ಕತ್ತರಿಸ್ತಾನೆ ನಕುಲ. ಎಲ್ಲಿ ನೋಡಿದರೂ ಬಾಣಗಳೇ ಕಾಣಿಸಿದುವಂತೆ ಇಬ್ಬರ ಈ ಯುದ್ಧದಲ್ಲಿ. ತಥೋ ಬಾಣಮಯಂ ಜಾಲಂ ವಿತತಂ ವ್ಯೋಮ್ನ್ಯದೃಶ್ಯತ ಅಂತ. ಬಾಣದ ಬಲೆ ಅಂದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ಬಾಣ ಕಾಣ್ತಾ ಇರಲಿಲ್ಲ. ಈ ಕಡೆಯಿಂದಲೂ ಬಾಣಗಳು, ಆ ಕಡೆಯಿಂದಲೂ ಬಾಣಗಳನ್ನು ನೋಡಿದಾಗ ಅದು ಒಂದು ಬಲೆ ಹೆಣೆದಂತೆ, ಬಾಣದ ಬಲೆ ಹೆಣೆದಂತೆ ಅವರಿಬ್ಬರ ನಡುವೆ ಕಾಣ್ತಾ ಇತ್ತು ಅಂತ. ಇದರ ಜೊತೆಗೇನೆ ಇಬ್ಬರು ಎರಡು ಸೇನೆಯ ಮೇಲೆ ಕೂಡ ಬಾಣಗಳನ್ನು ಬಿಡ್ತಾ ಇದ್ರು. ಇವರಿಬ್ಬರು ಬಿಟ್ಕೊಳ್ತಾನೆ, ತಮ್ಮ ತಮಗೆ ಬಾಣಗಳನ್ನು ಬಿಟ್ಕೊಳ್ತಾನೆ. ಕರ್ಣ ಸೋಮಕರ ಮೇಲೆ ಬಾಣ ಬಿಡ್ತಾ ಇದ್ದ. ವೇದನಾರ್ಥಶರಾರ್ದಿತಾಹ ಅಂತ ಅವರು ವೇದನೆಯಾಗುವಂತೆ ನೋವಾಗುವಂತೆ ಅವರುಗಳನ್ನು ಗಾಯಗೊಳಿಸ್ತಾ ಇದ್ದ. ನಕುಲ ಕೂಡ ಹಾಗೆ ಅಂತ, ಅವನು ಕೂಡ ಇವರನ್ನು ಸಂಹರಿಸ್ತಾ ಇದ್ದ ಅಂತ. 10 ದಿಕ್ಕುಗಳಿಗೂ ಅವರನ್ನು ಚಲ್ಲಾಪಿಲ್ಲಿಯಾಗಿ ಓಡಿಸ್ತಾ ಇದ್ದ dhuryodhana ನ ಸೈನಿಕರನ್ನು. ಸಾಕಷ್ಟು ಜನ ಅವರಿಬ್ಬರು ಯುದ್ಧವನ್ನು ನೋಡ್ತಾ ನಿಂತು ಬಿಟ್ರಂತೆ, ಪ್ರೇಕ್ಷಕವತ್ ಸ್ಥಿತಿ ಅಂತ ನೋಡುಗರಾಗಿ ಬಿಟ್ಟರು ಆ ಯುದ್ಧವನ್ನು. ಇದಾದ ಮೇಲೆ ಇಬ್ಬರು ಅಸ್ತ್ರಯುದ್ಧವನ್ನು ಆರಂಭ ಮಾಡ್ತಾರೆ.
ಪರಸ್ಪರ ವಧೈಷಿಣವು ಅಂತ, ಕೊಲ್ಲದು ಅಂತಲೇ ಅಂದುಕೊಂಡು ಯುದ್ಧ ಮಾಡದಂತೆ ಇಬ್ಬರು ಅಸ್ತ್ರ ಪ್ರಯೋಗ ಮಾಡ್ತಾರೆ. ಘೋರವಾದ ಯುದ್ಧವೇ ಇಬ್ಬರ ನಡುವೆ ನಡೀತಾ ಹೋಗುತ್ತೆ. ಒಂದು ಹಂತದಲ್ಲಿ ಕರ್ಣ ನಕುಲನ ಬಿಲ್ಲನ್ನು ಕತ್ತರಿಸಿ ಅವನ ಸಾರಥಿಯನ್ನು ಕೊಂದು ರಥದಿಂದ ಕೆಳಗೆ ಕೆಡವುತ್ತಾನೆ. ಮರುಕ್ಷಣದಲ್ಲಿ 4 ಬಾಣಗಳಿಂದ ಅವನ ಕುದುರೆಗಳನ್ನು ಕೊಲ್ತಾನೆ ನಕುಲನದ್ದು.
ಓಕೆ.
ಮರುಕ್ಷಣದಲ್ಲಿ ಅವನ ರಥವನ್ನು ಪುಡಿ ಮಾಡ್ತಾನೆ, ಅವನ ಧ್ವಜವನ್ನು ಕತ್ತರಿಸ್ತಾನೆ. ರಥ ಪುಡಿಯಾದಾಗ ಅದು ಆಯ್ತಲ್ಲ, ಚಕ್ರರಕ್ಷಕರನ್ನು ಕೊಲ್ತಾನೆ. ಅವನು ಖಡ್ಗ ಹಿಡಿದ್ರೆ ಖಡ್ಗವನ್ನು ಕತ್ತರಿಸ್ತಾನೆ, ಅವನ ಗುರಾಣಿಯನ್ನು ಕತ್ತರಿಸ್ತಾನೆ. ಅವನು ಯಾವ್ಯಾವ ಆಯುಧಗಳು ಅಂತ ಹಿಡಿತಾನೋ ಅವೆಲ್ಲವನ್ನು ಒಂದೇ ಸಮನೆ ಕರ್ಣ ಕತ್ತರಿಸೋದಕ್ಕೆ ಆರಂಭ ಮಾಡ್ತಾನೆ.
ಓಕೆ.
ಪರಿಘವನ್ನು ಹಿಡಿದು ಭೂಮಿಯಲ್ಲಿ ನಿಲ್ತಾನೆ ನಕುಲ, ಘೋರವಾದ ಪರಿಘಾಯುಧವನ್ನು, ಅದನ್ನು ಪುಡಿಗಟ್ಟುತ್ತಾನೆ ಕರ್ಣ. ಏನೂ ಇಲ್ಲ, ಕೈಯಲ್ಲಿ ಆಯುಧಗಳು ಇಲ್ಲ, ರಥ ಇಲ್ಲ, ಏನೂ ಇಲ್ಲ. ನಕುಲ ಅಲ್ಲಿಂದ ಓಡ್ತಾನೆ.
ಓ.
ಪ್ರಾದ್ರವತ್ ಸಾಹಸ ರಾಜನ್ ನಕುಲೋ ವ್ಯಾಕುಲೇಂದ್ರಿಯ, ಇಡೀ ಮೈ ಗಾಯ ಆಗಿರುತ್ತೆ. ಹಿಂದಿರುಗಿ ಅವನು ಓಡ್ತಾನೆ. ಆದರೆ ಓಡ್ತಾ ಇದ್ದ ನಕುಲನನ್ನು ಕರ್ಣ ಓಡಿಸ್ಕೊಂಡು ಹೋಗ್ತಾನೆ. ಓಡಿಸ್ಕೊಂಡು ಹೋಗಿ ತನ್ನ ಬಿಲ್ ಇದೆಯಲ್ಲ, ಧನಸ್ಸಿರುತ್ತಲ್ಲ, ಅದಕ್ಕೆ ಇದನ್ನ ಕಟ್ಟಿರ್ತಾರಲ್ಲ ಹಗ್ಗ, ಅದನ್ನು ಅವನು ಕುತ್ತಿಗೆ ಹಾಕಿ ಹೀಗೆ ಎಳೆದು ಹಿಡಿತಾನೆ. ಸಜ್ಜಮಸ್ಯ ಧನುಃಕಂಠೆ ಸೋವಾಸೃಜತ ಭಾರತ ಅಂತ, ಅಂದರೆ ಹಿಂದ್ಗಡೆಯಿಂದ ಓಡೋಗಿ ಕುತ್ತಿಗೆ ಹಾಕಿ ಎಳಿತಾನೆ. ಹಾಗೆ ಮಾಡಿ ಅವನಿಗೆ ಕರ್ಣ ಹೇಳ್ತಾನೆ, ವ್ಯರ್ಥಂ ವ್ಯಾಹೃತವಾನಸಿ ವದೇದಾನೀಂ ಪುನರ್ಹೃಷ್ಟೋ ವಧ್ಯಂ ಮಾಂ ತ್ವಂ ಪುನಃ ಪುನಃ. ನನ್ನನ್ನು ಕೊಲ್ತೀನಿ ಅಂತೆಲ್ಲ ಹೇಳಿದ್ದೆಲ್ಲ, ಹೇಳಿ ಇನ್ನೊಂದ್ಸಲ ಹೇಳು ಅಂತ. ಇನ್ಯಾವತ್ತೂ ಕೂಡ ದೊಡ್ಡವರ ಹತ್ರ ಯುದ್ಧ ಮಾಡ್ತೀನಿ ಅಂತ ಹೇಳೋಕೆ ಹೋಗಬೇಡ, ಶಕ್ತಿಶಾಲಿಗಳ ಹತ್ರ ಅಲ್ಲ. ಸದೃಶೇಸ್ತಾತ ಯುದ್ಧಸ್ವ ವ್ರೀಡಾಂ ಕುರು ಪಾಂಡವ, ನಾಚಬೇಕಾಗಿ ಏನೂ ಇಲ್ಲ, ನೀನು ನಿನ್ನ ಸಮಾನರ ಜೊತೆಗೆ ಯುದ್ಧ ಮಾಡು ಅಂತ ಹೇಳ್ತಾನೆ. ಅಂದರೆ ನಾಚಬೇಕಾದ ಯಾವಾಗ ಅಂದರೆ ಸಮಾನರ ಜೊತೆಗೆ ಯುದ್ಧ ಮಾಡಿ ಸೋತಾಗ, ದೊಡ್ಡವ್ರ ಜೊತೆ ಸೋತ್ರ ನಾಚಿಕೆ ಪಡೋಕೆ ಏನಿದೆ ಅಂತ ಅಷ್ಟು ಚೆನ್ನಾಗಿ ವ್ಯಂಗ್ಯ ಮಾಡ್ತಾನೆ ಅವನನ್ನು. ಮನೆಗೆ ಹೋಗ್ಬಿಡು, ಅಥವಾ ಬೇರೆ ಎಲ್ಲಾದರೂ ಹೋಗ್ಬಿಡು, ಅಥವಾ ಕೃಷ್ಣಾರ್ಜುನ ಇದ್ದಾರಲ್ಲ ಅಲ್ಲಿಗೆ ಬೇಕಿದ್ರು ಹೋಗ್ಬಿಡು ಅಂತ ಎಲ್ಲ ಹೇಳ್ತಾನೆ. ಗೃಹಂ ವಾಗಚ್ಚ ಮಾದ್ರೇಯ ಯತ್ರವಾ krishna ಫಲ್ಗುನವು ಅಂತ ಹೀಗೆ ಹೇಳಿ ಕರ್ಣ ಅವನನ್ನು ಬಿಡ್ತಾನೆ. ವಧಪ್ರಾಪ್ತಂತು ತಂ ರಾಜನ್ ನಾವಧೀತ್ ಸೂತನಂದನಃ ಸ್ಮೃತ್ವಾ ಕುಂತ್ಯಾವಚೋ ರಾಜನ್ ಸ್ತತ ಏನಂ ವ್ಯಸರ್ಜಯತ್. kunti ಗೆ ಕೊಟ್ಟ ಮಾತನ್ನು ನೆನಪಿಸಿಕೊಂಡು ನಕುಲನನ್ನು ಕೊಲ್ಲದೆ ಬಿಟ್ಟ ಕರ್ಣ ಅಂತ.
ಹ್ಞೂ ಹ್ಞೂ
ಅವನು ಹಿಂದಿರುಗಿ ಓಡ್ತಾ ಇದ್ದ, ನಿಯಮದ ಪ್ರಕಾರ ಕೊಲ್ಲುವಂತಿಲ್ಲ, ಅವನ ಕೈಲಿ ಆಯುಧಗಳು ಇರಲಿಲ್ಲ, ಆದರೆ ಆ ಕ್ಷಣದಲ್ಲಿ ಕೊಲ್ಲೋಕೆ ಬರ್ತಾ ಇತ್ತು, ಈಗಲ್ಲ.
ಬರ್ತಾಯಿತ್ತು. ಹ್ಞೂ ಹ್ಞೂ
ಅಂದರೆ ಅವನನ್ನು ನಿಶಸ್ತ್ರನ ಮಾಡಿದ ಮರುಕ್ಷಣದಲ್ಲಿ ಕೊಲ್ಲೋದಕ್ಕೆ ಬರ್ತಾ ಇತ್ತು. ಆದರೆ ಹಾಗೆ ಮಾಡದೆ ಓಡಿಸ್ಕೊಂಡೋಗಿ ಅವನನ್ನು ಹಿಡಿದು ಅವನಿಗೆ ಹೇಳಬೇಕಾದಷ್ಟನ್ನು ಹೇಳಿ, ಮೊದಲು ಅವನು ಹೇಳಿದ ಮಾತಿಗೆಲ್ಲ ಉತ್ತರ ಕೊಟ್ಟು, ಈಗ ಬಿಟ್ಟ. ಯಾಕೆಂದರೆ kunti ಗೆ ಕೊಟ್ಟ ಮಾತಿನಂತೆ ಅವರನ್ನು ಕೊಲ್ಲೋದಿಲ್ಲ ಉಳಿದ 4 ಜನರನ್ನು ಅಂತ ಹೇಳಿದ್ನಲ್ಲ, ಅದಕ್ಕಾಗಿ ಅಂತ. ನಕುಲನಿಗೆ ಬಹಳ ಮರ್ಯಾದೆ ಹೋಗುತ್ತೆ, ನಾಚಿಕೆ ಅಂತ ಅನ್ಸುತ್ತೆ. ಅವನು ಯುಧಿಷ್ಠಿರನ ಹೋಗಿ ಯುಧಿಷ್ಠಿರನ ರಥ ಏರ್ಕೊಳ್ತಾನೆ.
ಸೊ ಇಷ್ಟೊಂದು ಹೀನಾಯ ಸೋಲು ಪ್ರಾಯಶಃ ಇದೇ ಮೊದಲನೇ ಬಾರಿಗೆ ಅನ್ಸುತ್ತಲ್ವ? ಇದು ನೋಡ್ತಾ ಇರೋದು ನಾವು ನೋಡಿದ್ದು ಕೂಡ.
ಹಾಂ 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 ಹೌದು ಹೌದು ಹೌದು
ಅಂದರೆ ಡಿಸಿಸಿವ್ ವಿಕ್ಟರಿ ಅಂತಾರಲ್ಲ ಹಂಗೆ, ಅಂದರೆ ಸಂಶಯನೇ ಇಲ್ಲ ಅನ್ನೋ ಥರ.
ಹಾಂ ಹೌದು. ಭಾಳ ಅಂದರೆ ಅವನಿಗೆ ಬಹಳ ಅಂದರೆ ಬಹಳ ದುಃಖ ಆಗ್ಬಿಟ್ಟಿರುತ್ತೆ. ಈ ಥರ ಸೋಲಲ್ವಾ. ನಿಶ್ವಸನ್ ದುಃಖ ಸಂತಪ್ತಃ ಕುಂಭೇ ಕ್ಷಿಪ್ತ ಇವೋರಗಃ ಅಂತ ಜೋರಾಗಿ ಉಸಿರು ಬಿಡ್ತಾ ಇರ್ತಾನೆ. ಅವಮಾನ, ಸಿಟ್ಟು, ಆಕ್ರೋಶ, ನೋವು ಎಲ್ಲ ಇರುತ್ತೆ, ದುಃಖ ಎಲ್ಲವೂ. ಕುಂಭೇ ಕ್ಷಿಪ್ತ ಇವೋರಗಃ ಅಂತ ಗಡಿಗೆ ಒಳಗೆ ಇಟ್ಟ ಹಾವಿನಂತಾಗಿದ್ದ ಅಂತ.
ಓಹೋ,
ಗಡಿಗೆ ಒಳಗೆ ತುಂಬಿಟ್ಬಿಟ್ರೆ ಅದು ಒಳಗಡೆ ಬುಸ್ಗುಡ್ತಾ ಆ ಕಡೆ ಇಡುತ್ತಾ ಓಡಾಡ್ತಿರತ್ತೆ, ಏನೂ ಮಾಡೋಕ್ಕಾಗಲ್ವಲ್ಲ ಅದು, ಹಾಗಾಗಿದ್ದ ಅಂತ.
ಕರೆಕ್ಟ್. ಹ್ಞೂ ಹ್ಞೂ
ಈ ಉಪಮೆಗಳನ್ನು ಕೊಡೋದಿದೆಯಲ್ಲ, ಅಂದರೆ ಅದನ್ನು ಸುಮ್ಮನೆ ಒಂದು ವರ್ಣಿಸೋದಕ್ಕೆ ಅಂತ ಕೊಡೋಲ್ಲ ಅಂತ, ಎಷ್ಟು ಕಣ್ಣಿಗೆ ಕಟ್ಟುವಂತೆ ಮಾಡಿಬಿಡ್ತಾರೆ ಅಂತ ಅಂದರೆ ಅವನ ಪರಿಸ್ಥಿತಿಯನ್ನು.
ಆಮೇಲೆ ಎಲ್ಲ ದೇಸಿ ಉಪಮೆಗಳು, ಅಂದರೆ ಆ ಟೈಮಿಗೆ ಏನು ಇತ್ತು ಅದೇನೇ ತೋರಿಸುತ್ತಾರೆ ಅಂತ ಅಲ್ವಾ?
ಹೌದೌದು ಹೌದು ಹಾಂ ಹೌದು.
ಆ ಪ್ರಾಕ್ಟೀಸ್ ಇರುತ್ತೆ ಬಹುಶಃ ಆ ಟೈಮಲ್ಲಿ.
ಎಲ್ಲೋ ಹಾವಾಡಿಗರೋ ಇನ್ನೊಬ್ಬರೋ ಯಾರೋ ಹಾಕಿ ತುಂಬಿರೋದಿರ್ಬೋದು, ಅಥವಾ ಯಾವ ಹಾವು ಬಂದಾಗ ಅದನ್ನು ತೆಗೆದೊಂದು ಇದಕ್ಕೆ ತುಂಬಿ ಬುಟ್ಟಿಲಿ ಇಡೋದಿರ್ಬೋದು.
ಹಾಂ, ಹೌದೌದು ಹೌದೌದು, ಬುಟ್ಟಿಲಿಡು. ಎಸ್ ಎಸ್
ಇವನನ್ನು ನಕುಲನ್ನು ಸೋಲಿಸಿದ ಅವನು ಮತ್ತೆ ಪಾಂಚಾಲರ ಮೇಲೆ ದಾಳಿ ಮಾಡೋದಕ್ಕೆ ಮುಂದೆ ಆ ಕಡೆನೇ ಹೋಗ್ತಾನೆ ಕರ್ಣ. ಪಾಂಡವ ಸೇನೆಯಲ್ಲಿ ದೊಡ್ಡ ಆಕ್ರಂದನ ಇತ್ತು ಅಂತ ಹೇಳ್ತಾನೆ ಸಂಜಯ. ತತ್ರಾಕ್ರಂದೋ ಮಹಾನಾಸೀತ್ ಪಾಂಡವಾನಾಂ ವಿಷಾಂಪತೆ ದೃಷ್ಟ್ವಾ ಸೇನಾಪತಿಮ್ಯಾಂತಂ ಪಾಂಚಾಲಾನಾಂ ರಥವ್ರಜಾನ್ ಅಂತಂದರೆ ಕರ್ಣ ಮತ್ತೆ ಬಂದಾಗ ಅಲ್ಲಿ ಜೋರಾಗಿ ಗಲಾಟೆ ಕೇಳಿಬಂತು ಅಂತ. ಕರ್ಣ ಮತ್ತೊಮ್ಮೆ ಪಾಂಚಾಲ ಸೇನೆಯ ಮೇಲೆ ಭೀಕರವಾದ ಆಕ್ರಮಣವನ್ನು ಮಾಡ್ತಾನೆ. ಕರ್ಣ ಪಾಂಚಾಲರನ್ನು ಬಹಳ ಕಂಗೆಡಿಸ್ತಾನೆ, ಬಹಳ ದೊಡ್ಡ ಆಕ್ರಮಣವನ್ನು ಮಾಡಿ ತುಂಬ ಸಂಖ್ಯೆಯಲ್ಲಿ ಅವರ ಸಂಹಾರ ಆಗುವಂತೆ ಮಾಡ್ತಾನೆ, ಅವರ ನಾಶ ಆಗುವಂತೆ ಮಾಡ್ತಾನೆ.
ಎಸ್. ಸೊ ಅಲ್ಲಿಗೆ ಈ ಇಡೀ ಸಂಚಿಕೆ ಕರ್ಣನ ವಿಜಯ ಪತಾಕೆ, ಮ್ಯಾನ್ ಆಫ್ the match ಅಂತಾರಲ್ಲ.
ಹೌದು ಹೌದು.
ಬಟ್ ಮ್ಯಾನ್ ಆಫ್ the match ಆದರೂ ಕೂಡ ಕೆಲವೊಂದು ಸಲ ಮ್ಯಾಚ್ ಗೆಲ್ಲಲ್ಲ, ಅಂದರೆ ಆ ಥರ ಸ್ಥಿತಿ ಅನಿಸುತ್ತೆ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ Vidvaan Jagadeesha Sharma Sampa ಸರ್ಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. Sir, thank you very much. So ಸ್ನೇಹಿತರೆ, ಇದು ನಕುಲ ಮತ್ತು ಕರ್ಣನ ಮಧ್ಯದ ಒಂದು ಸಮರವನ್ನು ನೋಡಿದ್ವಿ ಮತ್ತು ಅಲ್ಲಿ ಮಾತುಗಳನ್ನ ಕೇಳಿದ್ವಿ ಮತ್ತು ಒಂದಷ್ಟು ಉಪಮೆಗಳನ್ನ ಭಾಳ ಅದ್ಭುತವಾದ್ದು ನೋಡಿದ್ವಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಪ್ರಶ್ನೆಗಳಿಗೆ ಸ್ವಾಗತ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು, the secrets of Mahabharata. ನಮಸ್ಕಾರ.